ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳು ವಿಜಯನಗರ ಜಿಲ್ಲೆಯವರ ನಿರ್ದೇಶನದಂತೆ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅವರ ಮನವಿ ಪತ್ರದ ಮೇರೆಗೆ ಎಸ್ಎಸ್ಎಲ್ಸಿ ಮೆಟಾಲಿಕ್ಸ್ ಕಂಪನಿಯ ಸಿಎಸ್ಆರ್ ಅಡಿಯಲ್ಲಿ ಕಂಪನಿಯ ಕ್ಷೇತ್ರ ವ್ಯಾಪ್ತಿಗೆ ಬರುವ ಹಳ್ಳಿಯಾದ ನಕರಾಳ ತಾಂಡ ಗ್ರಾಮದಲ್ಲಿ ಶಿಥಿಲಗೊಂಡಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಮೇಲ್ಛಾವಣಿಗೆ ಜಂಕ್ ಸೀಟ್ ಹಾಕಿ ಬಣ್ಣ ಹಚ್ಚಿ ಹೊಸ ಶೌಚಾಲಯ ನಿರ್ಮಾಣ ಮಾಡಿ ನವೀಕರಣಗೊಳಿಸಿರುವ ಶಾಲೆಯನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಆಡಳಿತ ಮಂಡಳಿಯ ಸಿಬ್ಬಂದಿಗಳು ಎಸ್ಎಲ್ಆರ್ ಆರ್ ಮೆಟಾಲಿಕ್ಸ್ ಕಂಪನಿ ಅಧಿಕಾರಿಗಳು ಗ್ರಾಮ ಪಂಚಾಯತ್ ಸದಸ್ಯರು ಶಾಲಾ ಶಿಕ್ಷಕರು ಮತ್ತು ಊರಿನ ಮುಖಂಡರು ಸೇರಿ ಶಾಲೆಯನ್ನ ಉದ್ಘಾಟಿಸಿದರು ಎಸ್ ಎಲ್ ಆರ್ ಮೆಟಾಲಿಕ್ಸ್ ಅಹ್ ಸಿಎಸ್ಆರ್ ಯೋಜನೆಯಡಿಯಲ್ಲಿ ನಾವು ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂತ ಬಂದಿದ್ವಿ ಅದರಲ್ಲಿ ಮುಖ್ಯವಾಗಿ ನಾವು ನಾಲ್ಕು ವಿಭಾಗಗಳನ್ನಾಗಿ ವಿಭಾಗಿಸಿ ನಾವು ಅದರ ಮುಖಾಂತರ ನಾವು ಎಲ್ಲಾ ಕಾರ್ಯಕ್ರಮಗಳನ್ನು ಕಾರ್ಯರೂಪಕ್ಕೆ ತರ್ತಿದ್ವಿ ಅದರಲ್ಲಿ ಮುಖ್ಯವಾಗಿ ನಾವು ವಿದ್ಯಾರ್ಥಿ ಮಿತ್ರ ಯೋಜನೆ ಇದು ವಿದ್ಯಾರ್ಥಿಗಳ ಬೆಳವಣಿಗೆಗೆ ಮತ್ತು ಅವ್ರ ಏಳಿಗೆಗೋಸ್ಕರ ನಾವು ವಿದ್ಯಾರ್ಥಿ ಮಿ ಮಿತ್ರ ಯೋಜನೆ ಅಂತಂದು ಹೇಳಿಬಿಟ್ಟು ನಾವು ಒಂದು ಅದಕ್ಕೊಂದು ಹೆಸರಿಟ್ಬಿಟ್ಟು ಆ ಕಾರ್ಯಕ್ರಮವನ್ನು ಮಕ್ಕಳಿಗೋಸ್ಕರನೇ ನಾವು ಮಾಡಿರುವಂಥದ್ದು ಎರಡನೇದು ಬಂದ್ಬಿಟ್ಟು ರೈತ ಮಿತ್ರ ಯೋಜನೆ ಅಂತಂದು ಇದು ರೈತರಿಗೋಸ್ಕರ ಮಾಡಿರುವಂಥ ಕಾರ್ಯಕ್ರಮ ಇದು ರೈತರದು ಏಳಿಗೆ ಮತ್ತು ಅವರ ಅಭಿವೃದ್ಧಿಗೋಸ್ಕರ ಮತ್ತು ಭೂ ಅಭಿವೃದ್ಧಿಗೋಸ್ಕರ ಮಾಡಿರುವಂಥ ಒಂದು ಯೋಜನೆ ಅದಾದ ನಂತರ ಮತ್ತೆ ಆರೋಗ್ಯ ಮಿತ್ರ ಅಂತಂದುಬಿಟ್ಟು ಆರೋಗ್ಯ ಮಿತ್ರ ಮುಖ್ಯವಾಗಿ ಏನಪ್ಪಾ ಅಂತ ಅಂದ್ರೆ ನಮ್ಮ ಎಸ್ ಎಲ್ ಆರ್ ಮೆಟಾಲಿಕ್ಸ್ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಹಳ್ಳಿಗಳಲ್ಲಿ ಎಲ್ಲ ಸಮುದಾಯದವರಿಗೂ ಉಚಿತವಾಗಿ ಆರೋಗ್ಯ ಸಿಗಬೇಕು ಮತ್ತೆ ಆರೋಗ್ಯ ಸೌಲಭ್ಯಗಳು ಸಿಗಬೇಕನ್ನೋ ಉದ್ದೇಶದಿಂದ ಆರೋಗ್ಯ ಮಿತ್ರ ಯೋಜನೆ ಅಂತಂದು ಮಾಡ್ತೀವಿ ಅದಾದ ನಂತರ ಸಾಮಾಜಿಕ ಮಿತ್ರ ಯೋಜನೆ ಸಾಮಾಜಿಕ ಮಿತ್ರ ಯೋಜನೆ ಅಡಿಯಲ್ಲಿ ಹಲವಾರು ಸಮುದಾಯದ ಅಭಿವೃದ್ಧಿ ಮತ್ತು ಹಳ್ಳಿಗಳ ಅಭಿವೃದ್ಧಿಗೋಸ್ಕರ ಈ ಬ ನೀರಿನ ನೀರಿನ ವ್ಯವಸ್ಥೆ ಮಾಡೋದಾಗಿರ್ಬೋದು ರೋಡ್ ಅಭಿವೃದ್ಧಿ ಮಾಡುವಂಥದ್ದಾಗಿರ್ಬೋದು ಅಥವಾ ದೀಪದ್ದು ಮತ್ತೆ ಸ್ಟ್ರೀಟ್ ಲೈಟ್ಸ್ ಆಗಿರ್ಬೋದು ಆ ಊರಿನ ಹಬ್ಬಗಳು ಜಾತ್ರೆಗಳು ಮತ್ತೆ ಗುಡಿ ನಿರ್ಮಾಣ ಮತ್ತೆ ಆ ಊರಿನ ಚರಂಡಿ ವ್ಯವಸ್ಥೆ ಇතර 얘ನೇನು ಕಾಮಗಾರಿಗಳು ಇರ್ತಾವು ಅಲವು ಸಾಮಾಜಿಕ ಮಿತ್ರ ಯೋಜನೆಯಲ್ಲಿ ನಾವು ಕಾರ್ಯಕ್ರಮವನ್ನು ಈ ನಾಲ್ಕು ವಿಭಾಗಗಳನ್ನು ಮಾಡ್ಕೊಂಡು ಬಿಟ್ಟು ನಾವು ಈ ಇಂಪ್ಲಿಮೆಂಟೇಶನ್ ಮಾಡ್ತಾ ಇದ್ದೀವಿ ಸಿಎಸ್ಆರ್ ಕೆ ಅಂತರ್ಗತ ہم لوگوں کو सौभाग्य मिला है कि हम लोग आप लोगों को सर्व कर पाए आप लोगों की वजह से हम लोग हैं तो हम लोग चाहते हैं कि हमारे बच्चों का भविष्य हम लोग की तरह ही हो है ना तो बच्चों को आप लोगों पढ़ाई में मन लगाओ है ना ದೃಷ್ಟಿಯಿಂದ ಒಳ್ಳೆಯ ಹಿತದೃಷ್ಟಿಯಿಂದ ಇಟ್ಕೊಂಡು ಮಾಡಿ ಕೊಟ್ಟಿದ್ದಾರೆ ಎಸ್ ಎಲ್ ಆರ್ ಕಂಪ್ನಿಯವರು ಇದನ್ನ ಇಲ್ಲಿಯ ನಾಗರಿಕರು ಅದನ್ನ ಸ್ವಚ್ಛತೆ ಮತ್ತು ಇದರಿಂದ ಕಾಪಾಡಿಕೊಂಡು ಸ್ಕೂಲ್ ಅನ್ನ ಸುಸಜ್ಜಿತವಾಗಿ ನಡೆಸ್ಕೊಂಡು ಹೋಗಿ ಮತ್ತೆ ಗ್ರೌಂಡ್ ಅನ್ನ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಏನು ಅವಕಾಶ ಮಾಡ್ಕೊಡ್ಬೇಕು ಅಂತ ನಮ್ಮ ಅಧಿಕಾರಿಗಳು ಕೇಳ್ಕೊಟ್ಟಿದ್ದಾರೆ ಅದಕ್ಕೆ ನಿಮ್ಗೆ ಸಹಕಾರ ಕೊಟ್ಟು ಇಲ್ಲಿ ಮತ್ತೆ ಏನ್ ಬೇಕಾಗ್ಬೋದು ಅನ್ನೋದನ್ನ ನೀವು ತಿಳಿಸ್ಕೊಟ್ರೆ ಅದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂತ ಅವಕಾಶನ ಪಡ್ಕೊಳ್ರಿ ಮತ್ತೆ ಹಳ್ಳಿಯ ಹಿತದೃಷ್ಟಿಯಿಂದ ನೀವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಶಾಲೆಯನ್ನ ಯಾವ ರೀತಿ ಅಭಿವೃದ್ಧಿ ಅನ್ನೋದನ್ನ ನಿಟ್ಟಿನಲ್ಲಿ ಇಟ್ಕೊಂಡು ಇಂಪ್ರೂವ್ ಮಾಡ್ಕೊಳ್ರಿ ಅಂತ ಹೇಳ್ಕೊಂತ ಗ್ರಾಂಕ್ ಇದ್ದರೂ ಇದ್ದರು ಸಿರಿಯಸ್ ತಗೊಂಡು ಸರ್ ಕೊಟ್ಟು ಎಸ್ ಎಲ್ ಆರ್ ಅವ್ರು ಕೊಟ್ಟು ಭಾಳ ಅಭಿವೃದ್ಧಿ ಮಾಡಿದ್ದಾರೆ ಅದು ಕಾಪಾಡ್ಕೊಂಡು ಹೋಗೋ ಜವಾಬ್ದಾರಿ ಭಾಳ ಗ್ರಾಮಸ್ಥರು ಮೇಲೆ ಇದೆ ಸರ್ ಅದು ನಾವು ಮಾಡ್ತೀವಿ ಸರ್ ಮೇಡಮ್ ಕೂಡ ನಾನು ಆವಾಗ ಹೇಳ್ತಿದ್ದೆ ಮೇಡಮ್ ನೀವು ಹತ್ತು ಗಂಟೆಗೆ ಬರ್ತೀರಿ ಐದು ಗಂಟೆವರೆಗೂ ಇರ್ತೀರಿ ಅದು ನೀವೆಷ್ಟು ನಿಮ್ಮ ಕೈಲಾಗಿರುತ್ತೋ ಅಷ್ಟು ಕಾಪಾಡ್ಕೊತೀರಿ ಅದು ಉಳಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಗ್ರಾಮಸ್ಥರ ಹೆಗಲ್ ಮೇಲೆ ಭಾಳ ದೊಡ್ಡ ಜವಾಬ್ದಾರಿ ಇದೆ ಹಾಗಾಗಿ ಎಲ್ಲ ಗ್ರಾಮದ ಹಿರಿಯರು ತಮ್ಮ ತಮ್ಮ ಮಕ್ಕಳಿಗೆ ಒಂದು ಜವಾಬ್ದಾರಿಯುತ ಮಾತುಗಳನ್ನ ಹೇಳ್ರಿ ನಮ್ಮ ಶಾಲೆ ನಮ್ದು ಅನ್ನೋ ಒಂದು ಭಾವನೆ ಮನ್ಸಲ್ಲಿ ತುಂಬ್ರಿ ಇಷ್ಟೆಲ್ಲ ಕೆಲಸ ಮಾಡಿದರೆ ಅದನ್ನ ಕಾಪಾಡ್ಕೊಂಡು ಹೋಗ್ರಿ ಹಂಗೇನೆ ಎಸ್ ಎಲ್ ಆರ್ ಕಂಪ್ನಿ ಬಗ್ಗೆ ಬಹಳ ಒಂದು ನಮಗೆ ಗೌರವ ಹೆಮ್ಮೆ ಸರ್ ಮಲ್ಲಿಕಾರ್ಜನ್ ಸರ್ ನಾವು ಒನ್ಲಿ ನನಗೆ ವಿದ್ಯಾರ್ಥಿ ಮಿತ್ರ ಯೋಜನೆ ಒಂದು ಅರಿವಿಗಿತ್ತು ಸರ್ ಅವೆಲ್ಲ ಮಾತಾಡ್ಬೇಕಾದ್ರೆ ಹೇಳಿದ್ರು ವಿದ್ಯಾರ್ಥಿ ಮಿತ್ರ ಯೋಜನೆ ರೈತ ಮಿತ್ರ ಯೋಜನೆ ಅದು ಸಾಮಾಜಿಕ ಮತ್ತು ಆರೋಗ್ಯ ನಾಲ್ಕು ಭಾಗಗಳಲ್ಲಿ ಅವ್ರ ಸೇವೆ ಸಲ್ತಾ ಬರ್ತಿದ್ದಾರೆ ಅದೇ ನಿಜವಾಗ್ಲೂ ಒಂದು ಕಂಪನಿ ನಮ್ಮ ನಮ್ಮ ಒಂದು ಗೌರವ ಕಡೆಯಿಂದ ನಮ್ಮ ಎಸ್ ಎಲ್ ಫ್ಯಾಕ್ಟರಿ ಆ ಎಸ್ ಎಲ್ ಆರ್ ಅವ್ರಿಗೆ ನಮ್ಮ ಇಲಾಖೆ ಕಡೆಯಿಂದ ತುಂಬ ಅಭಿನಂದನೆಗಳು ಯಾಕಪ್ಪಾ ಅಂದ್ರೆ ಒಂದು ಶಾಲೆ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಶಿಕ್ಷಕರು ಮನಪೂರ್ವಕವಾಗಿ ಕೆಲಸ ಮಾಡಬೇಕು ಅಂದ್ರೆ ಮೂಲಭೂತ ಸೌಕರ್ಯಗಳು ತುಂಬಾ ಇಂಪಾರ್ಟೆಂಟ್ ಈಗ ಅಕಸ್ಮಾತ್ ಕುಡಿಯುವರಿ ಶೌಚಾಲಯ ಇರ್ಬೋದು ಮತ್ತೆ ಕಟ್ಟಡಗಳು ಇರ್ಬೋದು ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗ್ತವೆ ಸೊ ಹಂಗಾಗಿ ತಾವೆಲ್ಲರೂ ಕೂಡ ಎಸ್ ಎಲ್ ಆರ್ ಫ್ಯಾಕ್ಟರಿ ಅವರು ಇದಕ್ಕೆ ಸಂಬಂಧಪಟ್ಟಂಗೆ ಬಣ್ಣ ಬಣ್ಣ ಹಚ್ಚೋದಾಗಿರ್ಬೋದು ಅಥವಾ ಕುಡಿಯೋ ನೀರು ಆಗಿರ್ಬೋದು ಶೌಚಾಲಯ ಆಗಿರ್ಬೋದು ಎಲ್ಲ ಕಾರ್ಯಕ್ರಮಗಳನ್ನ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಈ ಒಂದು ಕೆಲಸಗಳನ್ನ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಸೊ ಹಂಗಾಗಿ ಕಡೆಯಿಂದ ಎಸ್ ಎಲ್ ಆರ್ ಫ್ಯಾಕ್ಟರಿಗೂ ಕೂಡ ತುಂಬ ಅಭಿನಂದನೆ ಚಿತ್ರಾರ್ಥ ಶಾಲೆ ಏನು ನಾವು ಬಂದ ತಕ್ಷಣ ಅಂದ್ಕೊಂಡೇವೆ ಆವಾಗಿನ ಚಿತ್ರಣ ಬೇರೆ ರೀತಿ ಈಗಿನ ಚಿತ್ರಣ ಬದಲಾಗಿದೆ ತುಂಬಾ ಚೆನ್ನಾಗಿ ಪೇಂಟ್ ಮಾಡ್ಕೊಂಡಿದ್ದಾರೆ ಮುಂದೆ ಎಲ್ಲ ತುಂಬಾ ಚೆನ್ನಾಗಿ ಪೈಂಟ್ ಮಾಡ್ಕೊಂಡಿದ್ದಾರೆ ಮತ್ತೆ ಆ ರೈಲ್ನ ಒಂದು ಅನ್ನ ಇಟ್ಕೊಂಡು ಚೆನ್ನಾಗಿ ಪೈಂಟಿಂಗ್ ಮಾಡ್ಕೊಟ್ಟಿದ್ದಾರೆ ಸೊ ಹಂಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಎಸ್ ಎಲ್ ಆರ್ ಕಂಪನಿ ಅವರಿಗೆ ನಮ್ಮ ಎಲ್ಲ ತುಂಬ ಧನ್ಯವಾದಗಳ ಪುಸ್ತಕ ಅಲ್ಲ ಏನು ಈ ಒಂದು ಕಂಪನಿಗೆ ವ್ಯಾಪ್ತಿಯಲ್ಲಿ ಬರುವಂತ ಹದಿಮೂರು ಶಾಲೆಗಳು ಕೂಡ ನಾವು ಪ್ಲಾನ್ ಮಾಡ್ಕೊಟ್ಟಿದಾವೆ ಒಂದು ಕೋಟಿ ಹದಿನೈದು ಪ್ಲಾನ್ ಮಾಡ್ಕೊಟ್ಟಿದಾವೆ ಮೂಲಭೂತ ಪ್ಲಾನ್ ಮಾಡ್ಕೊಟ್ಟಿದ್ದೇವೆ ಎಲ್ಲಾನು ಕೂಡ ವಿದ್ಯಾರ್ಥಿ ಮಿತ್ರ ಯೋಜನೆ ಮಾಡ್ಕೊಡ್ತಾ ಇದ್ದಾರೆ ತುಂಬಾ ಸಂತಸ ಯಾಕಂದ್ರೆ ನಾವು ಬಂದ ಇಲ್ಲಿಗೆ ಒಂದ್ ಆರು ತಿಂಗಳು ಆಗಿಲ್ಲ ಕೆಲಸ ಮುಗಿದೋಗಿದೆ ಆಗ್ಲಿಲ್ಲ ಸೊ ಅದು ಖುಷಿಯ ವಿಚಾರ ಸೊ ಹಂಗಾಗಿ ನಿಮ್ಮೆಲ್ಲರೂ ಕೂಡ ಒಳ್ಳೆ ಸೌಕರ್ಯ ಸಿಕ್ಕಿದೆ ಅದು ಸ್ವಲ್ಪ ಏನಪ್ಪಾ ಅಂತಂದರೆ ದುರಸ್ತಿ ಕಾರ್ಯಗಳು ಬಹಳಷ್ಟು ಇದ್ವು ಮತ್ತು ತರಗತಿ ಮಕ್ಕಳಿಗೆ ಕೂಡಲಿಕ್ಕೆ ಅನಾನುಕೂಲ ಇತ್ತು ಜೊತೆಗೆ ಕುಡಿಯ ನೀರಿನ ವ್ಯವಸ್ಥೆ ಆಗಿರ್ಬೋದು ಶೌಚಾಲಯ ಆಗಿರ್ಬೋದು ಅದು ಕೂಡ ಸ್ವಲ್ಪ ಸಮಸ್ಯೆಯಿಂದ ಕೂಡಿತ್ತು ನಾವು ಎಸ್ ಎಲ್ ಆರ್ ಕಂಪ್ನಿಯವರಿಗೆ ಮನವಿಯನ್ನು ಕೊಟ್ಟಾಗ ಅದಕ್ಕೆ ಪೂರಕವಾಗಿ ಕಂಪ್ನಿಯವರು ಸ್ಪಂದಿಸಿ ಏನು ಮಾಡಿದಪ್ಪ ಅಂತಂದರೆ ಶಾಲೆಯ ಜೀರ್ಣೋದ್ಧಾರ ಅಥವಾ ನವೀಕರಣಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಅನುದಾನವನ್ನು ಬಿಡುಗಡೆ ಮಾಡಿ ಅದನ್ನು ಅನುಷ್ಠಾನಗೊಳಿಸಿ ಈ ದಿನ ಆ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ ಪ್ರಾಥಮಿಕ ಶಾಲೆ ನಕಲ ತಂಡ ಇಲ್ಲಿ ಯಾವುದೇ ಸುಸಜ್ಜಿತವಾದ ವ್ಯವಸ್ಥೆನೂ ಇದ್ದಿದ್ದಿಲ್ಲ ಶೌಚಾಲಯ ಎಲ್ಲ ಕೆಟ್ಟೋಗಿದ್ವು ಈಗ ಎಸ್ ಎಲ್ ಆರ್ ಕಂಪ್ನಿಯಿಂದ ಎಲ್ಲ ಸುಸಜ್ಜಿತವಾದ ಹುಡುಗರಿಗೂ ಹುಡುಗಿಯರಿಗೂ ಸುಸಜ್ಜಿತವಾದ ವ್ಯವಸ್ಥೆ ಮಾಡಿಕೊಟ್ಟು ಆಹ್ಹ್ ಹುಡುಗರಿಗೆ ಹುಡುಗರಿಗೆ ಅನುಕೂಲ ಮಾಡ್ಕೊಟ್ಟಾರೆ ಒಳ್ಳೆ ರೀತಿಯಲ್ಲಿ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅವರಿಗೆ ತುಂಬ ದನಗಳಲ್ಲ ಅದು ನನ್ನ ಹೆಸರು ಸೌಮ್ಯ ನಾನು ಆರು ತರಗತಿಯಲ್ಲಿ ಓದುತ್ತಿದ್ದೇನೆ ನಮ್ಮ ಶಾಲೆಯಲ್ಲಿ ಕೆಲವು ವರ್ಷಗಳಿಂದ ಪೇಂಟ್ ಹಾಳಾಗಿತ್ತು ಅದಕ್ಕೆ ಎಸ್ ಎಲ್ ಆರ್ ಕಂಪನಿ ನಮ್ಮ ಶಾಲೆಯಲ್ಲಿ ಪೇಂಟ್ ಎಲ್ಲ ಚೆನ್ನಾಗಿ ನೀಟ್ ಮಾಡಿದ್ದಾರೆ ನಮ್ಮ ಶಾಲೆಯಲ್ಲಿ ಶೌಚಾಲಯ ಕೂಡ ತುಂಬಾ ಹಾಳಾಗಿತ್ತು ಅದನ್ನು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮತ್ತು ನೀರಿಂದು ಸಹ ತುಂಬ ಇದು ಆಯ್ತು ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅದಕ್ಕೆ ಅವರಿಗೆ ಧನ್ಯವಾದ